ಬಿಗ್ ಬಾಸ್ ಸೀಸನ್ 11 ಸ್ಟಾರ್ಟ್ ಆಗಿದೆ. ಸುದೀಪ್ ಅವರೇ ಹೋಸ್ಟ್ ಆಗಿದ್ದಾರೆ. ಈ ಸಲ 17 ಕಂಟೆಸ್ಟೆಂಟ್ಸ್ ಏನೋ ಬಂದಿದ್ದಾರೆ ಡಿಫ್ರೆಂಟ್ ಡಿಫ್ರೆಂಟ್ ಫೀಲ್ಡಿಂದ. ಭವ್ಯ ಗೌಡ ಗೀತಾ ಸೀರಿಯಲಿಂದ ಬಂದಿದ್ದಾರೆ. ಆಮೇಲೆ ಗೌತಮಿ ಜಾಧವ್ ಸತ್ಯ ಸೀರಿಯಲಿನ ಸತ್ಯ, ಮತ್ತು ಗೋಲ್ಡ್ ಸುರೇಶು, ತ್ರಿವಿಕ್ರಮು, ಮತ್ತು ಲಾಯರ್ ಜಗದೀಶು, Mokshitha ಪೈ, Mokshitha ಪೈ ಪಾರು ಧಾರಾವಾಹಿಯ ಪಾರು, ಧನ್ರಾಜು, ಮತ್ತು ತ್ರಿವಿಕ್ರಮ್ ತುಳಸಿ ಧಾರಾವಾಹಿ ತ್ರಿವಿಕ್ರಮ್ ಎಲ್ಲ ಬಂದಿದ್ದಾರೆ. ಆದರೆ ಇಲ್ಲಿ ಸತ್ಯ ಸೀರಿಯಲ್ಲಿನ ಗೌತಮಿ ಜಾಧವ್ ಮತ್ತು Mokshitha ಪೈ ಇವರೇ ಗೆಲ್ಲಬೇಕು ಅಂತ ನನಗೆ ಆಸೆ. ಯಾಕಂದರೆ ಈ ಸಲ ಲೇಡೀಸೇ ಗೆಲ್ಲಬೇಕು. ಇವರಿಬ್ಬರಲ್ಲಿ ಕೆಪಾಸಿಟಿ ಇದೆ ಗೆಲ್ಲೋದು. ಹುಡುಗರಲ್ಲಿ ಅಂದರೆ ತ್ರಿವಿಕ್ರಮ್ ಗೆಲ್ಲಬೇಕು. ಆದರೆ ಹುಡುಗಿಯರೇ ಗೆಲ್ಲಬೇಕು ಅಂತ ಗೌತಮಿ ಜಾಧವ್ ಇಲ್ಲ Mokshitha ಪೈ ಗೆದ್ದರೆ ಒಳ್ಳೆಯದು. ಗೀತಾ ಧಾರಾವಾಹಿ ಗೀತಾ, ಅದೇ ಗೀತಾ ಭವ್ಯ ಗೌಡ ಅವರು ಬಂದಿದ್ದಾರೆ. ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಸ್ಟೆಂಟ್ಸ್ ಇದ್ದಾರೆ. ಆದರೆ ಅವರೆಲ್ಲ ಅಷ್ಟೊಂದು ಫೇಮಸ್ ಇದ್ದಾರೆ ಅವರು. ಆದರೆ ಜನರಿಗೆ ಎಲ್ಲ ಮನ ಮುಟ್ಟೋದು ಇವರು ಗೌತಮಿ ಮತ್ತು Mokshitha ಪೈ, ತ್ರಿವಿಕ್ರಮ್ ಇವರೇ. ಯಾಕಂದರೆ ಅವ್ರದ್ದು ಬಿಹೇವಿಯರೆಲ್ಲ ಸ್ವಲ್ಪ ಪರವಾಗಿಲ್ಲ ಇವಾಗ. ಆದರೆ ಮುಂದೆ ಏನೋ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಗೌತಮಿ ಜಾಧವ್ ಇಲ್ಲ Mokshitha ಪೈ ಗೆಲ್ಲಬೇಕಂತ ನನ್ನ ಆಸೆ. ಮಾನಸನೂ ಪರವಾಗಿಲ್ಲ ಆಗಿತ್ತು. ಆದರೆ ಮಾನಸ ಸ್ವಲ್ಪ ಸಿಂಗ್ಯುಲರ್ ಆಗಿ ಜಗದೀಶ್ ಅವರು ಏನೋ ಮಾತಾಡ್ತಾರೆ, ಲಾಯರ್ ಜಗದೀಶು. ಆದರೆ ಈ ಮಾನಸ ಸಿಂಗ್ಯುಲರಲ್ಲಿ ಮಾತಾಡಬಾರ್ದಾಗಿತ್ತು. ಅದು ಒಳ್ಳೆ ಹೋಗಲು ಅಂತ ಹೇಳ್ಬಿಟ್ಲು. ಅದು ಸರಿಯಲ್ಲ, ಒಳ್ಳೆ ಸ್ಲಮ್ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾಳೆ ಅವಳು. ಒಂದು ಬಿಗ್ ಬಾಸಲ್ಲಿ ಒಂದು ಮಿಸ್ಟೇಕ್ಸ್ ಏನಂದರೆ, ಬಿಗ್ ಬಾಸ್ ಅವರು ಸಿಂಗ್ಯುಲರ್ ಯೂಸ್ ಮಾಡಬಾರ್ದು, ಅದೆಲ್ಲ ಹೇಳ್ಕೊಡ್ಬೇಕು. ದೊಡ್ಡವರಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡಬೇಕು, ಅವೆಲ್ಲ ಅವ್ರನ್ನ ಹೇಳಬೇಕು. ಅದನ್ನು ಬಿಟ್ಬಿಟ್ಟು ಅದೇನು ಹೇಳಲ್ಲ, ಏನೇನೋ ಹೇಗೇಗೋ ಮಾತಾಡ್ತಾರೆ. ಲಾಸ್ಟ್ ಟೈಮ್ ಅಂತೂ ತುಂಬ ಹೊಡೆದಾಡಿದ್ರು. ಲಾಸ್ಟ್ ಸೀಸನ್ನಲ್ಲಿ, ಸೀಸನ್ 10ನಲ್ಲಿ ಸಂಗೀತಾಗೆ ಮತ್ತು ಡ್ರೋನ್ ಪ್ರತಾಪ್ ಕಣ್ಣಿಗೆಲ್ಲ ಏಟಾಯಿತು. ಈ ಸಲ ನೋಡಿದ್ರೆ ಏನು ಬಂದು ಒಂದು ವಾರ ಆಗಿಲ್ಲ, ಹೊಡೆದಾಟ ಸ್ಟಾರ್ಟ್ ಆಗಿಬಿಟ್ಟಿದೆ. ಈ ಚೈತ್ರ ಕುಂದಾಪುರ ತುಂಬ ಮಾತಾಡ್ತಾಳೆ, ಪರವಾಗಿಲ್ಲ ಅವಳು. ಆದರೆ ಅವರೇನು ಗೆಲ್ಲುವ ಕಾಣಲ್ಲ. ಆದರೆ ನಮಗೆ Mokshitha ಪೈ ಮತ್ತು ಗೌತಮಿ ಜಾಧವೇ ಗೆಲ್ಲಬೇಕು. ಹುಡುಗರಲ್ಲಂದರೆ ತ್ರಿವಿಕ್ರಮ್ ಗೆದ್ದರೆ ಪರವಾಗಿಲ್ಲ.
ಲಾಯರ್ ಜಗದೀಶ್ ಏನೇನೋ ಗಿಮಿಕ್ ಮಾಡ್ತಾ ಇದ್ದಾರೆ. ಅವರೊಂಥರ ಎಂಟರ್ಟೈನ್ಮೆಂಟೇ. ಇವಾಗ ಬಿಗ್ ಬಾಸ್ಗೆ ಧಮಕಿ ಹಾಕ್ತಾ ಇದ್ದಾರೆ. ಯಾಕಂತ ಗೊತ್ತಿಲ್ಲ ಅವ್ರು ಯಾಕೆ ಅವ್ರ ಲಾಯರ್ ಜಗದೀಶು ಒಂಥರ ಎಂಟರ್ಟೈನಿಂಗ್ ಆಗಿದ್ದಾರೆ. ಏನೋ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಓಕೆ, ಎಲ್ಲರೂ ಸ್ವಲ್ಪ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ. ಬಡ ಮಕ್ಕಳ ಶಾಲೆಗೆ ಈ ವಿಡಿಯೋ ಮಾಡುತ್ತಿದ್ದೇನೆ, ಸಬ್ಸ್ಕ್ರೈಬ್ ಮಾಡಿ.